ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಡಿಸೆಂಬರ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ದಿನಗಳವರೆಗೂ ಕೂಡ ಈ ರಾಶಿಯವರಿಗೆ ಯಾವ ರೀತಿ ಸಂಪತ್ತು ವೃದ್ಧಿಯಾಗುತ್ತದೆ, ಯಾವೆಲ್ಲ ರೀತಿ ಹಣಕಾಸಿನ ಪರಿಸ್ಥಿತಿ ಅತ್ಯುತ್ತಮವಾಗ್ತಾ ಹೋಗುತ್ತೆ, ಯಾವ ರೀತಿ ಈ ರಾಶಿಯವರು ಜೀವನದಲ್ಲಿ ಯಶಸ್ಸನ್ನು ಕಂಡುಕೊಳ್ತಾರೆ. ಈ ರಾಶಿಯವರು ಬಹಳಷ್ಟು ಶಕ್ತಿಶಾಲಿ ಹಾಗೂ ಬುದ್ಧಿವಂತರು. ಆ ಒಂದು ವಿಶೇಷತೆಯನ್ನು ಹೊಂದಿರುವಂತಹ ರಾಶಿ ಕುಂಭ ರಾಶಿಯವರು. ಕುಂಭ ರಾಶಿಯಲ್ಲಿ ಇರ್ತಕ್ಕಂತಹ ಜನರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಸಿಗ್ತಾ ಹೋಗುತ್ತೆ. ಇದರಿಂದಾಗಿ ವೃತ್ತಿಯಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಅತ್ಯುತ್ತಮವಾದ ಲಾಭವನ್ನು ಕಂಡುಕೊಳ್ತಾರೆ. ಇಲ್ಲಿಯವರೆಗೆ ಇದ್ದಂತಹ ಕಷ್ಟಗಳು ದೂರವಾಗುತ್ತೆ, ಜೀವನದಲ್ಲಿ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಇವರ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆ ನೂರಕ್ಕೆ ನೂರರಷ್ಟು ಖಂಡಿತವಾಗಿ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ಯಾವ ರೀತಿ ಈ ರಾಶಿಯವರು ಜೀವನವನ್ನು ಬರಮಾಡ್ಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕುಂಭ ರಾಶಿಯವರ ಜೀವನದಲ್ಲಿ ಇವರು ಒಬ್ಬ ವಿಶೇಷವಾದ ವ್ಯಕ್ತಿ ಅಥವಾ ಕುಂಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ನಡೆಯಬಹುದಾದಂತಹ ಅತಿ ದೊಡ್ಡ ಘಟನೆ ಯಾವುದು ಎಂಬುದು ನಿಜವಾಗಿಯೂ ವಿಶೇಷವಾಗಿದೆ. ನೀವು ಈ ಗ್ರಹದಲ್ಲಿ ಎಲ್ಲೇ ಇದ್ದರೂ ಈ ವಿಡಿಯೋವನ್ನು ನೋಡಿ, ಏಕೆಂದರೆ ಡಿಸೆಂಬರ್ ತಿಂಗಳಲ್ಲಿ ಕುಂಭ ರಾಶಿಯವರ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು ಆಶ್ಚರ್ಯಕರವಾಗಿರುತ್ತದೆ. ಡಿಸೆಂಬರ್ ತಿಂಗಳ ವಿಶೇಷತೆ ಏನು, ಈ ತಿಂಗಳು ಆಗುವ ಬದಲಾವಣೆಗಳು ಕುಂಭ ರಾಶಿಯವರ ಜೀವನದ ಮೇಲೆ ಹೇಗೆ ಪರಿಣಾಮವನ್ನು ಬೀರುತ್ತದೆ, ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕುಂಭ ರಾಶಿಯವರು ಅದೃಷ್ಟವಂತರು ಮತ್ತು ಧೈರ್ಯಶಾಲಿಗಳಾಗಿರ್ತಾರೆ. ಇವರ ಜೀವನದ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅದೃಷ್ಟ ಅನ್ನೋದು ಸಂಪೂರ್ಣವಾಗಿ ಕೈ ಹಿಡಿಯುತ್ತದೆ. ಹೌದು, ಈ ರಾಶಿಯವರಿಗೆ ಇರ್ತಕ್ಕಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಖಂಡಿತವಾಗಿ ಡಿಸೆಂಬರ್ ತಿಂಗಳಲ್ಲಿ ಅದ್ಭುತವಾದ ಒಂದು ಪರಿಸ್ಥಿತಿಗಳು ನಿರ್ಮಾಣವಾಗುತ್ತೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ಚಿಹ್ನೆಯಲ್ಲಿರ್ತಕ್ಕಂತಹ ಜನರು ಬಹಳಷ್ಟು ವಿಶೇಷವಾದ ಮಹತ್ವವನ್ನು ಹೊಂದಿರ್ತವೆ. ಅವುಗಳಲ್ಲಿ ಮುಖ್ಯವಾದದ್ದು ಕುಂಭರಾಶಿ. ಈ ರಾಶಿಯವರ ಹೆಸರು ಕೇಳಿದಾಗ ನಿಮಗೆ ಒಂದು ಅಜ್ಞಾತ ಶಕ್ತಿ, ಭವ್ಯತೆ ಮತ್ತು ವಿಶಾಲ ದೃಷ್ಟಿಕೋನ ಬರುತ್ತದೆ. ಈ ರಾಶಿ ಚಕ್ರ ಚಿಹ್ನೆ ಅಡಿಯಲ್ಲಿ ಜನಿಸಿದಂಥವರು ಸಾಮಾನ್ಯವಾಗಿ ಕಾಣುತ್ತಿದ್ದರೂ ಅವರ ಆಲೋಚನಾ ವಿಧಾನವು ಬಹಳಷ್ಟು ಉನ್ನತವಾಗಿರುತ್ತದೆ. ಅವರ ಜೀವನದಲ್ಲಿ ಅವರ ಗುರಿಗಳು ಯಾವಾಗಲೂ ಕೂಡ ದೊಡ್ಡ ಮತ್ತು ಭವ್ಯವಾಗಿರುತ್ತದೆ. ಅದಕ್ಕಾಗಿಯೇ ಜ್ಯೋತಿಷಿಗಳು ಅವರನ್ನ ಮಹಾನ್ ಜನರು ಎಂದು ಬಣ್ಣಿಸುತ್ತಾರೆ. ವಾಸ್ತವವಾಗಿ ಕುಂಭ ರಾಶಿಯವರ ಜೀವನವು ಒಂದು ಅದ್ಭುತದ ಪುಸ್ತಕದಂತೆ. ಇದು ಆಶ್ಚರ್ಯಕರ ಲಕ್ಷಣಗಳು, ಸ್ಫೂರ್ತಿಗಳನ್ನು, ಅಧ್ಯಾಯಗಳು, ಕಣ್ಣೀರು ತರಿಸುವಂತಹ ಘಟನೆಗಳು ಮತ್ತು ಅಂತಿಮವಾಗಿ ಯಶಸ್ಸಿಗೆ ಕಾರಣವಾಗುವಂತಹ ತಿರುವುಗಳನ್ನು ಹೊಂದಿದೆ. ಡಿಸೆಂಬರ್ ತಿಂಗಳು ಒಂದರಿಂದ ಏಳನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರ ಜೀವನದಲ್ಲಿ ಅದ್ಭುತವಾದ ಮಹತ್ತರವಾದ ಘಟನೆಗಳು ಜರುಗುವ ಸಾಧ್ಯತೆ ಇದೆ. ಇವರ ವೃತ್ತಿಯಲ್ಲಿ ಅದ್ಭುತವಾದ ಬದಲಾವಣೆ, ಪರಿವರ್ತನೆ ಇವರಿಗೆ ಯಶಸ್ಸಿಗೆ ಕಾರಣವಾಗುತ್ತೆ. ತುಂಬ ವರ್ಣಮಯವಾಗಿರುತ್ತೆ. ಕೆಲವೊಮ್ಮೆ ಅದರಲ್ಲೂ ಕೂಡ ಆಶ್ಚರ್ಯಕರ ಸಂಗತಿಗಳು ಸಂಭವಿಸುತ್ತವೆ. ಕೆಲವೊಮ್ಮೆ ಮನಸ್ಸನ್ನು ಬಲಪಡಿಸುವ ಅನುಭವಗಳು ಕೆಲವೊಮ್ಮೆ ದುಃಖಗಳು ಮತ್ತು ಕಣ್ಣೀರನ್ನು ತರಿಸುತ್ತದೆ. ಆದರೆ ಕೊನೆಯಲ್ಲಿ ಈ ಎಲ್ಲ ಅನುಭವಗಳು ಅವರನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತವೆ. ಅಂತಹ ಉನ್ನತ ಜಾತಕದ ಹೊರತಾಗಿ ಕೂಡ ಅವರು ಕೆಲವೊಮ್ಮೆ ಜೀವನದಲ್ಲಿ ಹಿಂದೆ ಬೀಳಲು ಕಾರಣ ಹೊರಗಿನ ಪ್ರಪಂಚವಲ್ಲ, ಅದು ಅವರ ಆಂತರಿಕ ಸ್ವಭಾವ. ಕುಂಭರಾಶಿ ಪ್ರತಿಭಾನ್ವಿತರಾಗಿದ್ದರೂ ಕೂಡ ಕೆಲವೊಮ್ಮೆ ಅವರು ಯೋಚಿಸುವಂತಹ ಯೋಚನೆಗಳಿಂದ ಕಾರಣದಿಂದಾಗಿ ಅವರು ಕೆಳಗೆ ಬೀಳುವ ಸಾಧ್ಯತೆ ಇದೆ. ಇದು ಅವರ ಸ್ವಂತ ಸ್ವಭಾವ. ಇದರಿಂದಾಗಿ ಅವರ ಮನಸ್ಸಿನಲ್ಲಿ ಬರುವಂತಹ ಖಿನ್ನತೆ ಮತ್ತು ಆಲೋಚನೆಗಳ ಬದಲಾವಣೆಗಳು ಅವರನ್ನು ತಡೆಯುತ್ತವೆ. ಕೆಲವೊಮ್ಮೆ ಅವರು ತಮ್ಮ ಶಕ್ತಿಯನ್ನ ಕಡಿಮೆ ಅಂದಾಜು ಮಾಡ್ತಾರೆ ಮತ್ತು ಕೆಲವೊಮ್ಮೆ ಅವರನ್ನು ಅತಿಯಾಗಿ ಅಂದಾಜು ಮಾಡ್ತಾರೆ ಮತ್ತು ತಪ್ಪುಗಳನ್ನು ಮಾಡ್ತಾರೆ. ಈ ರಾಶಿ ಚಕ್ರ ಚಿಹ್ನೆಯು ಕೆಲವೊಮ್ಮೆ ನಾನು ಅದನ್ನು ಮಾಡಲು ಸಾಧ್ಯವಿಲ್ಲ ಎಂದು ಭಾವಿಸುತ್ತದೆ ಮತ್ತು ಹಿಂದೆ ಬೀಳುತ್ತದೆ. ಇತರ ಬಾರಿ ಅವರು ಅದನ್ನು ಅತಿಯಾಗಿ ಅಂದಾಜು ಮಾಡ್ತಾರೆ, ಎಲ್ಲ ತಪ್ಪುಗಳನ್ನು ಮಾಡ್ತಾರೆ. ಈ ಎರಡು ಊಹೆಗಳು ಅವರನ್ನು ತೊಂದರೆಗೆ ಒಳಪಡಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಈ ರಾಶಿ ಚಕ್ರದವರಿಗೆ ತಮ್ಮ ಜೀವನದಲ್ಲಿ ಎದುರಿಸುವ ಅನೇಕ ಸಮಸ್ಯೆಗಳ ಮೂಲ ಇವರು ಬೇರೆ ಅಂದುಕೊಳ್ಳದೆ ಸ್ವಂತ ತಪ್ಪುಗಳನ್ನು ಅವರು ಹೆಚ್ಚಿಗೆ ಒಂದು ಮಾಡ್ಕೊಳ್ತಾರೆ, ತೊಂದರೆಗಳನ್ನು ಮೈ ಮೇಲೆ ಎಳೆದುಕೊಳ್ಳುವಂತಹ ಸ್ವಭಾವವನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಇದರಿಂದ ಸಾಕಷ್ಟು ರೀತಿಯ ಸಮಸ್ಯೆಗಳು ಅವರನ್ನು ಕಾಡುತ್ತವೆ. ಇದಷ್ಟೇ ಅಲ್ಲದೆ ಅವರು ಸಾಕಷ್ಟು ತೊಂದರೆಗಳಿಗೆ ಒಳಗಾಗುವಂತಹ ಸಾಧ್ಯತೆ ಇರೋದ್ರಿಂದ ಈ ರಾಶಿಯವರ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಜೀವನದಲ್ಲಿ ಸುಖವನ್ನು ಕಡಿಮೆ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿ ಈ ಒಂದು ಡಿಸೆಂಬರ್ ತಿಂಗಳು ಅವರಿಗೆ ಅದ್ಭುತವಾಗಿರುವ ಸಮಯವಾಗಿರುತ್ತೆ. ಅವರು ಏನನ್ನ ಯೋಚಿಸುತ್ತಾರೋ ಅದನ್ನೇ ಮಾಡುತ್ತಾರೆ. ಪ್ರೀತಿಯ ವಿಚಾರದಲ್ಲಿ ನೋಡೋದಾದರೆ ಕುಂಭ ರಾಶಿಯವರು ಬಹಳಷ್ಟು ಅದೃಷ್ಟವಂತರು. ಅವರು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ಮದುವೆಯಾಗುವಂತಹ ಸೌಭಾಗ್ಯವನ್ನ ಬರಮಾಡ್ಕೊಳ್ತಾರೆ. ಡಿಸೆಂಬರ್ ತಿಂಗಳು ಇವರಿಗೆ ಭಾಗ್ಯೋದಯದ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿ ಇವರು ಯೋಚಿಸುವಂಥದ್ದನ್ನು ಅವರು ಸರಿಯಾಗಿ ನಿರ್ಧಾರ ತೆಗೆದುಕೊಂಡರೆ ಅವರ ಜೀವನದಲ್ಲಿ ಸೋಲಿಗೆ ಕಾರಣಗಳು ಸಿಗೋದಿಲ್ಲ. ಜೀವನದಲ್ಲಿ ವೃತ್ತಿಯಲ್ಲಿ ಬದಲಾವಣೆಗಳು, ಅನೇಕ ರೀತಿಯ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅವರು ಯಾರನ್ನು ಕೂಡ ಇಷ್ಟಪಡ್ತಾರೆ, ತುಂಬವಾಗಿ ಆಳವಾಗಿ ಪ್ರೀತಿ ಮಾಡ್ತಾರೆ. ಆ ವ್ಯಕ್ತಿಗೆ ಅವರು ಯಾವುದೇ ಅಪಾಯವನ್ನು ಎದುರಿಸಿದರೂ ಕೂಡ ಅವರು ಅದನ್ನು ನೋಯಿಸ್ತಾರೆ. ಯಾಕಂದರೆ ಅವರು ಯಾರದೇ ಒಂದು ತೊಂದರೆಗೆ ಒಳಗಾದರೂ ಕೂಡ ಅವರು ಅದನ್ನು ಸಹಿಸೋಕೆ ಇಷ್ಟಪಡೋದಿಲ್ಲ. ಪ್ರೀತಿಗೋಸ್ಕರ ಏನನ್ನು ಕೂಡ ಮಾಡೋದಕ್ಕೆ ಸಿದ್ಧವಾಗಿರುವಂತಹ ವ್ಯಕ್ತಿಗಳೇ ಕುಂಭರಾಶಿಯವರು. ಇವರು ಪ್ರೀತಿಸುವ ವ್ಯಕ್ತಿಗಾಗಿ ಅವರು ಯಾವುದೇ ಕಷ್ಟವನ್ನು ಕೂಡ ಸಹಿಸಿಕೊಳ್ಳುತ್ತಾರೆ. ಅವರು ನ್ಯಾಯ ಮತ್ತು ಸದಾಚಾರಕ್ಕೆ ಬದ್ಧರಾಗಿರ್ತಾರೆ. ನ್ಯಾಯ ಮತ್ತು ಸತ್ಯ ಅವರ ಜೀವನದ ಆಧಾರ ಸ್ತಂಭಗಳು. ಅವರು ನ್ಯಾಯಯುತವಾಗಿ ವರ್ತಿಸ್ತಾರೆ ಮತ್ತು ಬೇರೆಯವರು ಅದೇ ರೀತಿ ಮಾಡಬೇಕೆಂದು ನಿರೀಕ್ಷೆ ಮಾಡ್ತಾರೆ. ಅವರು ಪ್ರಾಮಾಣಿಕರು ಮತ್ತು ಇತರರು ಸಹ ಪ್ರಾಮಾಣಿಕರಾಗಿರಬೇಕು ಅಂತ ಆಸೆ ಪಡ್ತಾರೆ. ಅದೇ ರೀತಿ ಡಿಸೆಂಬರ್ ತಿಂಗಳಲ್ಲಿ ಅವರ ಕೆಲಸ, ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮವಾಗಿ ಲಾಭವನ್ನು ಕಂಡುಕೊಳ್ತಾರೆ. ಎಲ್ಲ ಕಷ್ಟಗಳಿಂದ ಹೊರಬರ್ತಾರೆ. ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಸರ್ವೇ ಸಾಮಾನ್ಯ. ಕಷ್ಟಗಳನ್ನು ಎದುರಿಸಿದಾಗಲೇ ಮನುಷ್ಯ ಪರಿಪೂರ್ಣತೆಯನ್ನು ಪಡೆದುಕೊಳ್ತಾನೆ. ದೇವರ ರೀತಿಯಲ್ಲೂ ಅದೇ ಕೂಡ ಸತ್ಯವಾಗಿರುತ್ತೆ. ಅನಗತ್ಯವಾದ ಯಾವುದೇ ಹಣಕಾಸಿನ ರೂಪದಲ್ಲಿ ತೊಂದರೆಗಳು ಬಂದರೂ ಕೂಡ ಅದನ್ನು ಪೂರೈಸಲು ನೀವು ಹಿಂದೆ ಸರಿಯೋದು ಉತ್ತಮ.
ಏಕೆಂದರೆ ಈ ಸಮಯದಲ್ಲಿ ಯಾವುದೇ ಒಂದು ಕಷ್ಟಗಳು ನಿಮ್ಮ ಮೈ ಮೇಲೆ ಎಳೆದುಕೊಳ್ಳುವ ಸಾಧ್ಯತೆ ಇದೆ, ಅಪಘಾತವಾಗುವ ಸಾಧ್ಯತೆ ಇದೆ. ಈ ಸಂದರ್ಭ ಈ ಈ ಹಿನ್ನೆಲೆಯಲ್ಲಿ ನೀವು ಎಲ್ಲ ರೀತಿಯ ವಿಷಯದಲ್ಲೂ ಕೂಡ ಒಂದು ವಿಶೇಷವಾದ ಆಸಕ್ತಿಯನ್ನು ವಹಿಸಬೇಕು. ನಿಮ್ಮ ಜೀವನದ ಮೇಲೆ ಹೆಚ್ಚಿನ ಒಂದು ಪ್ರತಿಭೆಯನ್ನು ತೋರಿಸುವಂತಹ ಕೆಲಸವನ್ನು ಮಾಡಬೇಕಾಗುತ್ತೆ. ವೃತ್ತಿ, ವ್ಯಾಪಾರ, ವ್ಯವಹಾರದಲ್ಲಿ ಅತ್ಯುತ್ತಮ ಲಾಭವನ್ನು ಗಳಿಸಿಕೊಳ್ಳುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಮಾಡುವಂತಹ ತಪ್ಪುಗಳಿಂದ ಕಲಿತ ಪಾಠದಿಂದ ಯಾವತ್ತೂ ಕೂಡ ಹೊರಗೆ ಬರೋಕೆ ಹೋಗಬೇಡಿ. ಹೌದು, ಕುಂಭ ರಾಶಿಯವರಿಗೆ ಉತ್ತಮರು ಯಾರೂ ಇಲ್ಲ ಎಂದು ಹೇಳಬೇಕು. ಈ ರಾಶಿಚಕ್ರ ಚಿಹ್ನೆಯವರು ತುಂಬ ಬುದ್ಧಿವಂತರು. ಅವರು ಹೊಸ ಆಲೋಚನೆಗಳೊಂದಿಗೆ ಬರುತ್ತಾರೆ ಮತ್ತು ಸಮಸ್ಯೆಗಳಿಗೆ ಸೃಜನಶೀಲ ಪರಿಹಾರವನ್ನು ಕಂಡುಕೊಳ್ತಾರೆ. ಅವರ ಆಲೋಚನೆಗಳು ವಿಭಿನ್ನವಾಗಿದೆ, ಅದಕ್ಕಾಗಿಯೇ ಅವರು ವಿಶೇಷವಾಗಿರ್ತಾರೆ. ಅವರು ಕೇವಲ ಪುಸ್ತಕ ಹಾಗೂ ಎಲ್ಲವನ್ನ ಪ್ರಿಯರಲ್ಲ, ಅವರು ಲೌಕಿಕ ಜ್ಞಾನ ಮತ್ತು ಅನುಭವದಿಂದ ಬುದ್ಧಿವಂತರಾಗಿರ್ತಾರೆ. ಕುಂಭ ರಾಶಿಯವರು ತಾವು ಮಾಡುವಂತಹ ಕೆಲಸ, ಓದಿದಂತಹ ಪಾಠಗಳಿಗೆ ಸೀಮಿತವಾಗಿಲ್ಲ. ಅವರು ಜೀವನದಲ್ಲಿ ಎದುರಿಸಿದಂತಹ ಅನುಭವಗಳ ಮೂಲಕ ಕಲಿಯುತ್ತಾರೆ. ಅವರ ಬುದ್ಧಿವಂತಿಕೆ ಪುಸ್ತಕಗಳಿಂದ ಬಂದಿದ್ದಲ್ಲ, ಅವರ ಮನಸ್ಸಿನಿಂದ ಕಲಿತ ಪಾಠದಿಂದ ಬಂದಿರುವಂತಹ ಬುದ್ಧಿವಂತಿಕೆಯಾಗಿದೆ. ಆದ್ದರಿಂದ ಕುಂಭರಾಶಿಯವರು ಮಹಾನ್ ತತ್ವಜ್ಞಾನಿಗಳಾಗಿರ್ತಾರೆ. ಜೀವನಕ್ಕೆ ಸರಿಯಾದ ಮಾರ್ಗವನ್ನು ತೋರಿಸಬಲ್ಲ ಮಾರ್ಗದರ್ಶಕರು. ಅವರ ಯೋಚನೆಗಳು ತುಂಬ ವಿಭಿನ್ನವಾಗಿರುತ್ತೆ ಮತ್ತು ಆಳವಾಗಿರುತ್ತದೆ. ಇತರರು ಗೊಂದಲಕ್ಕೆ ಒಳಗಾದಾಗ ಅವರು ಸ್ಪಷ್ಟವಾಗಿ ದಾರಿಯನ್ನು ತೋರಿಸಬಹುದು. ಅಷ್ಟೊಂದು ಬುದ್ಧಿವಂತಿಕೆ ಅವರ ಜೀವನದಲ್ಲಿರುತ್ತದೆ. ಅವರ ಜೀವನ ಏನೆಂದು ಅರ್ಥ ಮಾಡಿಕೊಳ್ಳುವ ತತ್ವಜ್ಞಾನಿಗಳು. ಅವರ ಆಲೋಚನೆಗಳು ಆಳವಾದವು. ಅವರ ಮಾತುಗಳು ದಿಕ್ಕನ್ನು ತೋರಿಸುವಂತಹ ಶಕ್ತಿಯನ್ನು ಹೊಂದಿದೆ. ಅವರು ಮಾತನಾಡುವ ಪ್ರತಿಯೊಂದು ಪದಕ್ಕೂ ಕೂಡ ಅರ್ಥ ಮತ್ತು ಶಕ್ತಿ ಇದೆ. ಅವರ ಮಾತುಗಳು ಬೇರೆಯವರಿಗೆ ಸ್ಫೂರ್ತಿ ನೀಡುತ್ತವೆ ಮತ್ತು ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಡಿಸೆಂಬರ್ ತಿಂಗಳು ಈ ರಾಶಿಯವರು ಬಹಳಷ್ಟು ಗೌರವ, ಖ್ಯಾತಿ ಮತ್ತು ಸಮಾಜದಲ್ಲಿ ಉತ್ತಮವಾದ ಮನ್ನಣೆಯನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಹೌದು, ಕುಂಭ ರಾಶಿಯವರ ಜೀವನದಲ್ಲಿ ಎದುರಿಸುತ್ತಿರುವಂತಹ ಸಾಕಷ್ಟು ರೀತಿಯ ಸಮಸ್ಯೆಗಳು ಡಿಸೆಂಬರ್ ತಿಂಗಳಲ್ಲಿ ದೂರವಾಗ್ತಾ ಹೋಗುತ್ತೆ. ಇವರು ದೊಡ್ಡ ವ್ಯಾಪಾರ ಸಾಮ್ರಾಜ್ಯದ ಮುಖ್ಯಸ್ಥರಾಗಬಹುದು. ಅವರ ಸಲಹೆ ಮತ್ತು ಸಲಹೆಗಾರರಿಗೆ ಈ ಒಂದು ವ್ಯಕ್ತಿಯನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬಹುದು. ಕುಂಭ ರಾಶಿಯವರು ಎಲ್ಲಿದ್ದರೂ ಕೂಡ ಅವರು ಸಲಹೆಗಾರರಾಗಿ ದೊಡ್ಡ ವ್ಯಕ್ತಿಯ ಪಕ್ಕದಲ್ಲಿ ಇರ್ತಾರೆ. ಅಥವಾ ಸಾಮಾನ್ಯ ಉದ್ಯೋಗದಲ್ಲಿರಲಿ, ಯಾವುದೇ ಕೆಲಸವನ್ನ ಮಾಡ್ತಾ ಇರಲಿ, ತಮ್ಮ ಆಲೋಚನೆಗಳು ಮತ್ತು ಸಲಹೆಗಳೊಂದಿಗೆ ಬೇರೆಯವರ ಮನಸ್ಸಿನಲ್ಲಿ ಯಶಸ್ಸಿನ ಹಾದಿಯನ್ನ ಮುನ್ನಡೆಸಬಹುದು. ಅವರ ಮಾತುಗಳು ಮೌಲ್ಯಯುತವಾಗಿರುತ್ತೆ ಮತ್ತು ಬದಲಾವಣೆಯನ್ನು ತರಬಹುದಾಗಿದೆ. ಅದಕ್ಕಾಗಿಯೇ ಹೀಗೆ ಹೇಳಲಾಗುತ್ತದೆ, ನಿಮ್ಮ ಪಕ್ಕದಲ್ಲಿ ಕುಂಭರಾಶಿಯ ವ್ಯಕ್ತಿಗಳು ಸ್ನೇಹಿತರಾಗಿದ್ದರೆ ನೀವು ಜೀವನದಲ್ಲಿ ಯಾವುದಕ್ಕೂ ಕೂಡ ಭಯಪಡುವ ಅಗತ್ಯವಿಲ್ಲ. ಕುಂಭರಾಶಿಯ ಸ್ನೇಹಿತರು ವಿಶ್ವಾಸಾರ್ಹ ಜನರು. ಈ ರಾಶಿಯವರು ಯಾವಾಗಲೂ ಕೂಡ ನಿಮ್ಮೊಂದಿಗೆ ಇರ್ತಾರೆ. ಅದೇ ರೀತಿ ಅವರು ನಿಮಗೆ ಸಹಾಯವನ್ನ ಮಾಡ್ತಾರೆ. ಅವರ ಸ್ನೇಹವು ಅತ್ಯಂತ ಪರಿಶುದ್ಧವಾಗಿದೆ ಮತ್ತು ರಕ್ಷಣೆಯಂತೆ ಇರುತ್ತದೆ. ನೀವು ಕಷ್ಟಗಳು ಅಥವಾ ನಷ್ಟಗಳನ್ನು ಎದುರಿಸಿದರೂ ಕೂಡ ಕುಂಭರಾಶಿಯ ಜನರು ಅದನ್ನು ತಮ್ಮ ಸಮಸ್ಯೆ ಎಂದು ಪರಿಗಣಿಸುತ್ತಾರೆ. ಸ್ವತಃ ಅವರೇ ನಿರ್ವಹಣೆ ಮಾಡೋಕೆ ಮುಂದಾಗ್ತಾರೆ. ಅದೇ ರೀತಿ ಕುಂಭರಾಶಿಯವರ ಜೀವನದಲ್ಲಿ ವೃತ್ತಿಯಲ್ಲಿ ಪ್ರಗತಿಯನ್ನು ಕಂಡುಕೊಳ್ಳುವ ಸಾಧ್ಯತೆ ಇದೆ. ಅವರು ಯಶಸ್ವಿಯಾಗುತ್ತಾರೆ, ಏಕೆಂದರೆ ಅವರು ಸ್ವಾರ್ಥದಿಂದ ಸಲಹೆ ನೀಡೋದಿಲ್ಲ. ಅವರು ನಿಮ್ಮ ಯಶಸ್ಸನ್ನು ಮಾತ್ರ ಬಯಸುತ್ತಾರೆ. ಅವರು ನಿಮಗೆ ಏನಾದರೂ ಕೇಳಿದಾಗ, ಹೇಳಿದಾಗ ಅವರು ಅದನ್ನು ಸ್ವಂತ ಲಾಭಕ್ಕಾಗಿ ಮಾಡೋದಿಲ್ಲ.
ಅದೇ ರೀತಿಯ ಒಳ್ಳೆಯ ಮನಸ್ಸು ಕುಂಭ ರಾಶಿಯವರ ಜೀವನದಲ್ಲಿ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ತಂದುಕೊಡುತ್ತದೆ. ಅವರ ಜೀವನದ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳೋಕ್ಕೂ ಕೂಡ ಕೆಲವೊಂದಿಷ್ಟು ಸ್ನೇಹಿತರು ಅವರಿಗೆ ಉತ್ತಮವಾದ ಸಲಹೆಯನ್ನು ನೀಡ್ತಾರೆ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುವ ಸಾಧ್ಯತೆ ಇದೆ. ಹೌದು, ಕುಂಭ ರಾಶಿಯವರು ನೀವು ಮಾಡಿದಂತಹ ಪ್ರತಿಯೊಂದು ಕೆಲಸ ದೇವರಿಗೆ ವಿಶೇಷವಾಗಿ ಪ್ರೀತಿಗೆ ಒಂದು ಪಾತ್ರರಾಗುವ ಕೆಲಸವಾಗಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದರೂ ಕೂಡ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡುತ್ತೀರಾ. ಈ ವರ್ಷ ಕುಂಭ ರಾಶಿಯವರಿಗೆ ಅತ್ಯುತ್ತಮವಾದ ಸಮಯವಾಗಿರುತ್ತೆ. ನಿಮ್ಮ ಕಷ್ಟಗಳಿಂದ ಹೊರಬರೋಕೆ ಈ ಸಮಯದಲ್ಲಿ ನನಸು ಮಾಡಿಕೊಳ್ಳುವ ಸಾಧ್ಯತೆ ಬಲವಾಗಿದೆ. ಹಲವು ವರ್ಷಗಳಿಂದ ಮನೆ ಹೊಂದಲು ಮಾಡಿದ ಕಠಿಣ ಪರಿಶ್ರಮವು ಈಗ ಫಲ ನೀಡಲಿದೆ. ಕುಂಭ ರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಉತ್ತಮವಾದ ಮನೆ ನಿರ್ಮಿಸುವ ಅಥವಾ ಮನೆ ಖರೀದಿಸುವ ಯೋಗವು ಬಲವಾಗಿ ಕಾಣುತ್ತದೆ. ಆದ್ದರಿಂದ ಮನೆ ನಿರ್ಮಾಣಕ್ಕೆ ಬಯಸಿದಂತಹ ಪ್ರಯತ್ನಗಳನ್ನು ಪ್ರಾರಂಭಿಸಬಹುದು. ಇದು ಉತ್ತಮವಾದ ಸಮಯ. ಕುಂಭ ರಾಶಿಯವರು ಪ್ರಸ್ತುತವಾಗಿ ಭಗವಂತನ ದಿನದಂದು ಶನಿಯ ಒಂದು ಪ್ರಭಾವದಲ್ಲಿ ಇರ್ತಾರೆ. ಇದು ಇನ್ನು ಎರಡೂವರೆ ವರ್ಷಗಳ ಕಾಲ ಇರುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಕೆಲಸದಲ್ಲಿ ಕೆಲವು ವಿಳಂಬಗಳು ಅಥವಾ ಅಡೆತಡೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಹಣಕಾಸಿನ ವಿಚಾರದಲ್ಲಿ ವೃತ್ತಿಪರ ವಿಷಯಗಳು ಅಥವಾ ನ್ಯಾಯಾಲಯದ ಪ್ರಕರಣಗಳು ಸ್ವಲ್ಪ ನಿಧಾನವಾಗಿ ಮುಂದುವರಿಯಬಹುದು. ಆದರೆ ಇದರ ಬಗ್ಗೆ ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ಇದು ಶನಿಯ ನೈಸರ್ಗಿಕ ಪ್ರಭಾವ. ಈ ಸಮಯದಲ್ಲಿ ನೀವು ನಿಮ್ಮ ಯಾವುದೇ ಕೆಲಸದ ಮೇಲೆ ಮಾತ್ರ ಗಮನ ಕೊಡಬೇಕು. ನಿಮ್ಮ ಫಲಿತಾಂಶಗಳ ಬಗ್ಗೆ ಹೆಚ್ಚು ಯೋಚಿಸಬಾರದು. ಭಗವಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರುವಂತೆಯೇ ಕೆಲಸ ಮಾಡುವುದು ಮಾತ್ರ ನಿಮ್ಮ ಕರ್ತವ್ಯ. ಫಲಿತಾಂಶವು ದೇವರದ ಕೈಯಲ್ಲಿರುತ್ತದೆ. ನೀವು ಫಲಿತಾಂಶಕ್ಕಾಗಿ ಕಾಯುತ್ತಾ ಕುಳಿತರೆ ನಿಮ್ಮ ಜೀವನವು ಮುಂದುವರಿಯೋದಿಲ್ಲ. ಆದ್ದರಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತಲೇ ಇರಬೇಕು ಮತ್ತು ಮುಂದುವರಿತಲೇ ಇರಬೇಕು. ಉತ್ತಮವಾದ ಫಲಿತಾಂಶಗಳು ತಡವಾಗಿ ಬಂದರೂ ಕೂಡ ಅದು ನಿಮಗೆ ಖಚಿತವಾಗಿಯೂ ಸಿಕ್ಕೇ ಸಿಗುತ್ತದೆ. ಹೌದು, ಕುಂಭ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಕಳೆದ ಕೆಲವು ವರ್ಷಗಳಲ್ಲಿ ವಿಶೇಷವಾಗಿ ತೊಂದರೆಗಳು ಎದುರಾಗಿತ್ತು. ತೊಂದರೆಗಳನ್ನು, ನಷ್ಟಗಳು, ಕಷ್ಟಗಳು, ಅವಮಾನಗಳನ್ನು ಎದುರಿಸಿದ್ದೀರಾ. ನೀವು ಸುಮಾರು ಐದು ವರ್ಷಗಳಿಂದ ಪಟ್ಟಂತಹ ತೀವ್ರ ಮಾನಸಿಕ ಒತ್ತಡವು ದೂರವಾಗುತ್ತೆ. ಈ ಡಿಸೆಂಬರ್ ತಿಂಗಳು ನಿಮಗೆ ಅದ್ಭುತವಾದ ಒಂದು ಸಮಯವಾಗಿರುತ್ತೆ. ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ. ವೇಗವಾಗಿ ನೀವು ಕಷ್ಟಗಳಿಂದ ಹೊರಬಂದು ಎಲ್ಲ ರೀತಿಯ ಯಶಸ್ಸನ್ನು ಸಂಪಾದಿಸುವ ಸಮಯ ನಿಮ್ಮ ಕಣ್ಣ ಮುಂದೆ ಬರಲಿದೆ. ಈ ಸಮಯದಲ್ಲಿ ಕುಂಭ ರಾಶಿಯವರ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ, ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲೂ ಕೂಡ ಭಗವಂತನ ಕೃಪೆ ಇರುತ್ತೆ. ಈ ಸಮಯ ಡಿಸೆಂಬರ್ ಒಂದರಿಂದ ಏಳರವರೆಗೆ ನೀವು ಅದ್ಭುತವಾಗಿ ಬದಲಾವಣೆಯನ್ನು ಪಡೆದುಕೊಳ್ಳಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.